ಜಿಲ್ಲೆಯಲ್ಲಿ ಅಪ್ರಾಪ್ತ ವಯಸ್ಸು ಮದುವೆ ನಡೀತಿದೆ.
ಹಾಂ, ಅದು ಹೇಳಿದ್ರು.
ಬಾಲಕಿಯರದು ನಡೀತಾ ಇದೆ.
ಅದೇ ಹೇಳಿದ್ದೀನಿ ಪ್ರಜಾವಾಣಿನಲ್ಲಿ.
99.
ನೀ ಪ್ರಜಾವಾಣಿನ ಅದೇ ನೀ ವರದಿ ಮಾಡಿರೋದು ನೋಡಿದೆ ನಾನು, ಅದನ್ನು ಹೇಳಿದ್ದೀನಿ.
ಹಾಂ, 98
98
ಐತಲ್ಲ ಅವ್ರು ಕೊಟ್ಟಿದ್ದು ಅಣ್ಣ, ಅದು ಅವ್ರು ಕೊಟ್ಟಿದ್ದು, ಅದೇ ಅವರು
ಮೈನರ್ ಗರ್ಲ್ಸ್ ನೋಡಿ, ಮೈನರ್ ಗರ್ಲ್ಸ್ ಇದನ್ನು ಹೇಳಿದ್ದೀನಿ. ಇದು ಮತ್ತೆ ಮರುಕಳಿಸಿದ್ರೆ, ನಿಲ್ಲದೆ ಹೋದರೆ ಸಂಬಂಧಪಟ್ಟವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ ಅಂತ ಹೇಳಿದ್ದೀನಿ.
ಸಸ್ಪೆಂಡ್ ಮಾಡಿ
ಪೊಲೀಸ್ನವರಿಗೆ, ಆಮೇಲೆ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ನವ್ರಿಗೆ, ಸಮಾಜ ಕಲ್ಯಾಣ ಇಲಾಖೆ.
ಸಮಾಜ ಕಲ್ಯಾಣ.
ಸರ್, ಇದು ಸಮರ್ಪಕವಾಗಿ FIR ಮಾಡ್ತಾ ಇಲ್ಲ ಅಂತ ಸರ್.
ಇಲ್ಲ ಇಲ್ಲ, ಹೇಳಿದ್ದೀನಿ, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ FIR ಮಾಡಿ ಅಂತ ಹೇಳಿದ್ದೀನಿ.
FIR ಮಾಡ್ತಾ ಇಲ್ಲ ಅಂತ ಸರ್.
ಹೇಳಿದ್ದೀನಿ, ಮಾಡಬೇಕು, ಮಾಡಿದ್ದಾರೆ. ಇನ್ನು ಯಾರ್ಯಾರ ಮೇಲೆ ಮಾಡಿಲ್ಲ ಅವ್ರ ಮೇಲೆ ಮಾಡಬೇಕು ಅಂತ ಹೇಳಿ.
36 ಕಂಪ್ಲೇಂಟ್ FIR. 36 FIR ಆಗೈತೆ ಅಂತ ಹೇಳ್ತಾರೆ. 36.
ಒಬ್ರು ಕೇಳಿದ್ರೆ ಮಾತಾಡ್ಬೋದು.